ನ್ಯೂಸ್ ಫೈವ್ಗೆ ಸ್ವಾಗತ. ಸಚಿವರ ಎದುರಲ್ಲೇ ಕಾಲೇಜು ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಗೆ ಶಾಸಕರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವಿರುದ್ಧ ಕೆಂಡಾಮಂಡಲರಾಗಿದ್ದು, ಕೋಲಾರ ನಗರದ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ಘಟನೆ ನಡೆದಿದೆ. ಸಚಿವರ ಎದುರಲ್ಲಿ ಶೌಚಾಲಯದ ಸಮಸ್ಯೆ ಅಂತ ಹೇಳಿದ್ದಕ್ಕೆ ಶಾಸಕರು ಗರಂ ಆಗಿದ್ದು, ಕಳೆದ ವಾರವಷ್ಟೇ ತಾನು ಬಂದು ಸಮಸ್ಯೆ ಏನು ಅಂತ ಕೇಳಿದಾಗ ಹೇಳಿಲ್ಲ, ಈಗ ಸಚಿವರ ಎದುರಲ್ಲೇ ಹೇಳ್ತಿದ್ದೀರಿ ಅಂತ ಗರಂ ಆದ್ರು. ನೀವೆಲ್ಲ ಆಟ ಆಡ್ತಿದ್ದೀರಾ, ಹುಷಾರ್ ಅಂತ ಗರಂ ಆಗಿದ್ದಾರೆ ಶಾಸಕರು. ನೀರಿನ ಸಮಸ್ಯೆ ಅಂದಾಗ ನನ್ನ ಸ್ವಂತ ಹಣದಲ್ಲಿ ಬೋರ್ವೆಲ್ ಹಾಕಿಸಿ ಮೋಟಾರ್ ಪಂಪ್ ಕೊಟ್ಟಿದ್ದೀನಿ, ಈಗ ಸಚಿವರ ಎದುರು ಸಮಸ್ಯೆ ಹೇಳ್ತಿದ್ದೀರಿ ಅಂತ ಗರಂ ಆಗಿದ್ದಾರೆ ಶಾಸಕ ಕೊತ್ತೂರು ಮಂಜುನಾಥ್. ಈ ವೇಳೆ ಶಾಸಕರನ್ನ ಸಚಿವ ಸುಧಾಕರ್ ಸಮಾಧಾನ ಪಡಿಸಿದ್ರು.
ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿ ಇಲ್ಲಿಗೆ ಇದಕ್ಕೆ ಐದು ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ ಐದು ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದ್ದೀವಿ ಈಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು ಕಾನ್.
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ಅಲ್ಲಿದೆ ಸರ್.
ವಾಶ್ರೂಮ್ಸ್ ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದರೆ ವಾಶ್ ಮಾಡಿ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸು ತುಂಬ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್. ತಾವು ಇಲ್ಲ, ಅದೇ ಇವ್ರು ನಾನಲ್ಲ ಸರ್, ನೋಡಿ ಇವರು ಫ್ಯಾಕಲ್ಟಿ ಇಲ್ಲ, ಟೀಚರ್ಸ್ ಬಂದು ಈ ಥರ ಈಗ ಹೇಳ್ತಾರದು
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದೀರ ಅನ್ಕೊಂಡ್ರಿ ನೀವು? ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್. ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ ಮೋಟ್ರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ವಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವಾಗ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ?
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದು ಇಲ್ಲ ಅಂತ ಹೇಳಿದೀವೇನ್ರಿ?
ಸರ್, ನಾನು ನನ್ನ ಸರ್ ನನ್ನ ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ಥರ ಹೇಳ್ತಾರದು, ಇವರು ಇವ್ರು ಮೇಡಮ್ ಹೇಳ್ತಾರದು,
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮ್ಗೆ?
ಸ್ಟೂಡೆಂಟ್ಸ್ ಹೇಳಿದ್ ಇಲ್ಲ ನನ್ನ
ಇವ್ರು ಸರ್ ಹೇಳ್ತಾರದು, ಇವ್ರು ಹೇಳೋದು
ನೀವ್ ಹೇಳಿದ್ರೆ ನನ್ಗೆ ಹೇಳಿದ್ರಿ ಯಾವತ್ತನ ನೀವು?
ಸರ್, ನಾವು ಮೊದಲು ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ಕೆ
ಸ್ಟೂಡೆಂಟ್ಗೆ ಹೇಳೇ ಕಳ್ಸೋದು ಸರ್ ಇವರು.
ನಾನು ಆವತ್ತು ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ?
ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದೆ ಅಷ್ಟೇ ಸರ್.
ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಬೋರು ನನ್ನ
ರೆಸ್ಟ್ ರೂಮ್ ನಾನು ಕೇಳ್ದೆ ಅವಾಗಿಂದ ರೆಸ್ಟ್ ರೂಮೇ ಕೇಳ್ತಾ ಇರೋದು ಸರ್.
ಸರ್, ಇಲ್ಲಿ ಹತ್ತು ಹತ್ತು ರೂಮ್ ಹತ್ತು ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್.
ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು. ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ ಅಲ್ಲ.
ಹನ್ನೆರಡು ಟಾಯ್ಲೆಟ್ಸ್ ಇದೆ ಸರ್.
ಸರ್ ಮಾಡ್ಕೊಟ್ಟಿದ್ದಾರೆ.
ಬೋರ್ ಹಾಕಿ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಮತ್ತೆ ನಮ್ಮ ಫಂಡ್ ಸರ್, ನಾವು ಒಂದು ಕೇಳ್ತಾ ಇರೋದು, ಇದು ಕಾನ್ಫರೆನ್ಸ್ ಏನಾನ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬಿಲ್ ಬೋರ್
ಅದನ್ನೇ ಕೇಳ್ತಾ ಇದ್ದೀನಿ ಸರ್. ಸರ್, ಅದ್ ನಾವಲ್ಲ, ಅದು ಸ್ಟೂಡೆಂಟ್ಸ್
ಇಲ್ಲ, ಬರ್ತಾ ಇದೆ ಸರ್. ಬನ್ನಿ, will
ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಹೇಳ್ತಾ ಇರೋದು, ನಾವಲ್ಲ Sir.
physically check sir. ಅಲ್ಲಿ
ನಾನ್ ಬರೀ ರೆಸ್ಟ್ ರೂಮ್
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಬರ್ತಾ ಇದೆ ಸರ್, ಅಲ್ಲಿ ಇದೆ ಸರ್.
ಸರ್. ನಾನು ಸರ್, ನನ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಬೇಕಂತ ಅವಾಗೂ ಕೇಳಿದ್ದೀನಿ ಸರ್.
ಇದ್ರೆ ನೀವು ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಸರ್ ಸರ್ ಇದು ಯಾವ್ದು ಟೀಚರ್ಸ್ ಟೀಚರ್ಸ್ಗೆ ಇವ್ರು ಬಂದಾಗ ಅವಾಗ ಹೇಳಿದ್ದೀರಿ ಸರ್.
ಹೊಸ ಹೊಸ ಇಲ್ಲ, ಹೌದು, ನೀವು ಹೇಳಿಲ್ಲ ಮೊದ್ಲು ನನಗೆ ಹೇಳಿ.
ಇಲ್ಲಮ್ಮ, ಒಂದು ನಿಮಿಷ, ಒಂದು ನಿಮಿಷ ಮಂಜುನಾ.
ನೀವು ಹೇಳಿ ಮಾ- ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಹಲೋ,
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ, ನಾನು ತಂದಿರುವಷ್ಟು ದುಡ್ಡು ಯಾರೂ ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್, ಒಂದು ನಿಮಿಷ.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು ಅಲ್ಲಿ ಬಂದಾಗ ನೀವು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತಾ.
ಆಯ್ತು.